ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೊಡಗು ಜಿಲ್ಲಾ ಶಾಖೆ ವತಿಯಿಂದ ಏಪ್ರಿಲ್ 17 ಮತ್ತು 18ರಂದು ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷ ಎಂಸಿ ಅರುಣ್ ಕುಮಾರ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ 17ರಂದು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಪಂದ್ಯಾವಳಿಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜ್ ಉದ್ಘಾಟಿಸಲಿದ್ದಾರೆ. ಕ್ರೀಡಾಕೂಟಕ್ಕೆ ಒಟ್ಟು 600 ಮಂದಿ ಸೇರುವ ನಿರೀಕ್ಷೆಯಿದೆ. ಕ್ರೀಡಾಕೂಟದಲ್ಲಿ ವಿಜೇತರಾದವರು ರಾಜ್ಯಮಟ್ಟದಲ್ಲಿ ಆಟವಾಡಲು ಅರ್ಹರಾಗುತ್ತಾರೆ. Football, volleyball, hockey, kabaddi, table tennis, shuttle, carrom, badminton, cricket, basketball, chess, tennikoit, throwball, yoga, kho kho ವಿವಿಧ ವಿಭಾಗಗಳಲ್ಲಿ ಈಜು ಸ್ಪರ್ಧೆಗಳು, ವಿವಿಧ ಅಥ್ಲೆಟಿಕ್ಸ್ ಸ್ಪರ್ಧೆಗಳು ನಡೆಯಲಿವೆ ಎಂದು ಮಾಹಿತಿ ನೀಡಿದರು. ಏಪ್ರಿಲ್ 18ರಂದು ಸಾಂಸ್ಕೃತಿಕ ಸ್ಪರ್ಧೆಗಳು ನಡೆಯಲಿದ್ದು, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ, ಪಾಶ್ಚಾತ್ಯ ಸಂಗೀತ, ಜಾನಪದ ಸೇರಿದಂತೆ ಇನ್ನಿತರ ಸಂಗೀತ ಸ್ಪರ್ಧೆಗಳು, ಕ್ಲಾಸಿಕಲ್, ಜಾನಪದ ನೃತ್ಯ, ನಾಟಕ ಸ್ಪರ್ಧೆಗಳು ನಡೆಯಲಿವೆ ಎಂದು ಅರುಣ್ ಕುಮಾರ್ ವಿವರಿಸಿದರು.
ಕೊಡಗು ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ದಿನಾಂಕ 17 ಏಪ್ರಿಲ್ ಮತ್ತು 18ರಂದು ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣ ಮ್ಯಾನ್ಸ್ ಕಾಂಪೌಂಡ್ ಇಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎನ್.ಎಸ್. ಬೋಸರಾಜ್, ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಹಾಗೂ ಕೊಡಗು ಜಿಲ್ಲೆ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಇವರು ದಿನಾಂಕ 17/4/2025ರಂದು ಪೂರ್ವಾಹ್ನ 11 ಗಂಟೆಗೆ ನೆರವೇರಿಸಲಿದ್ದು, ಈ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಕೋರ್ತಾ ಇದ್ದೀವಿ. ಕ್ರೀಡಾಕೂಟಕ್ಕೆ ಈಗಾಗಲೇ ಮಡಿಕೇರಿ ತಾಲೂಕಿನಿಂದ ಇದಕ್ಕೆ ರಿಜಿಸ್ಟ್ರೇಷನ್ ಇತ್ತು. ಕ್ರೀಡಾಕೂಟಕ್ಕೆ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಇದೆ. ಅದರಲ್ಲಿ ಈಗ ಮಡಿಕೇರಿ ತಾಲೂಕಿನಿಂದ 220, ಸೋಮವಾರಪೇಟೆ ತಾಲೂಕಿನಿಂದ 200, ವಿರಾಜಪೇಟೆ ತಾಲೂಕಿನಿಂದ 150 ಕ್ರೀಡಾಪಟುಗಳು ಸೇರಿ ಒಟ್ಟು 570 ಕ್ರೀಡಾಪಟುಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಈಗ ಒಟ್ಟು ನಮ್ಮಲ್ಲಿ ಕೊಡಗು ಜಿಲ್ಲೆಯಲ್ಲಿ ಸುಮಾರು 5,000 ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಇದರಲ್ಲಿ ಕ್ರೀಡಾಕೂಟಕ್ಕೆ ಅಂದಾಜು 700ರಿಂದ 1000 ಸಂಖ್ಯೆಯ ನೌಕರರು ಭಾಗವಹಿಸುವ ನಿರೀಕ್ಷೆ ಇರ್ತದೆ. ನೋಂದಾಯಿಸಿಕೊಂಡಿರುವ ಕ್ರೀಡಾಪಟುಗಳಿಗೆ ದಿನಾಂಕ 17/4/2024ರಂದು ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆವರೆಗೆ ನೋಂದಣಿ ಕೌಂಟರ್ನಲ್ಲಿ ತಮಗೆ ಈಗಾಗಲೇ ಬಂದಿರುವ ಪ್ರವೇಶ ಪತ್ರವನ್ನು ಮುದ್ರಿಸಿ ತಮ್ಮ ಕಚೇರಿಯ ಮುಖ್ಯಸ್ಥರಿಂದ ಮೇಲು ಸಹಿ ಮಾಡಿಸಿ ಸಲ್ಲಿಸುವುದು. ಈ ಕ್ರೀಡಾಪಟುಗಳಿಗೆ ಸಂಘದ ವತಿಯಿಂದ ಟೀ ಶರ್ಟ್ಸ್ ನೀಡುವ ವ್ಯವಸ್ಥೆ ಇರ್ತದೆ. ಪ್ರತಿ ವರ್ಷ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಸಲನೂ ಟೀ ಶರ್ಟ್ಸ್ ನೀಡುವ ವ್ಯವಸ್ಥೆ ಇರ್ತದೆ. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲ ನೌಕರರು ತಮ್ಮ ತಮ್ಮ ತಾಲೂಕಿನ ಅನುಗುಣವಾಗಿ ಪಥಸಂಚಲನದಲ್ಲಿ ಕಡ್ಡಾಯವಾಗಿ ಭಾಗವಹಿಸುವುದು. ಪಥಸಂಚಲನ ಇರ್ತದೆ, ಅದರಲ್ಲಿ ಎಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕು ಎಲ್ಲ ನೌಕರರು. 17/4/2025 ಮತ್ತು 18/4/2025ರಂದು ಆಗಮಿಸುವ ಎಲ್ಲ ನೌಕರರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ. ಇದು ಮಾಮೂಲಿ, ಪ್ರತಿ ವರ್ಷವೂ ಇರ್ತದೆ. ಅದೇ ರೀತಿ ಈ ಸಲನೂ ಒಂದು ಊಟದ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಹಾಗೂ ಭಾಗವಹಿಸುವ ನೌಕರರಿಗೆ ಹಾಜರಾತಿ ಪ್ರಮಾಣ ಪತ್ರ ಸಂಘದ ವತಿಯಿಂದ ನೀಡಲಾಗುತ್ತದೆ. ಅವತ್ತು ಯಾರು ಬರ್ತಾರೆ ಅವರಿಗೆ ಒಂದು ಓಡಿ ಸಂಘದ ವತಿಯಿಂದ ನಾವು ನೀಡ್ತೀವಿ. ಕ್ರೀಡಾಕೂಟದಲ್ಲಿ ವಿಜೇತರಾದ ಕ್ರೀಡಾಪಟುಗಳು ದಿನಾಂಕ 20-4-2025ರ ಒಳಗಾಗಿ ರಾಜ್ಯ ಸಂಘದಿಂದ ನೀಡುವ ಲಿಂಕ್ ಮೂಲಕ ತಮಗೆ ದೊರೆತ ಪ್ರಶಸ್ತಿ ಪತ್ರವನ್ನು ಅಪ್ಲೋಡ್ ಮಾಡುವ ಮೂಲಕ ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳುವುದು. ನೋಂದಣಿ ಮಾಡಿಕೊಳ್ಳದ ಕ್ರೀಡಾಪಟುಗಳಿಗೆ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಲು ಯಾವುದೇ ಕಾರಣಕ್ಕೂ ಅವಕಾಶ ಇರುವುದಿಲ್ಲ. ರಾಜ್ಯ ಮಟ್ಟದಲ್ಲಿ ಪುನಃ ಒಂದು ಸ್ಪೋರ್ಟ್ಸ್ ಲಿಂಕ್ ಬಿಡ್ತಾರೆ. ಅದರಲ್ಲಿ ಇಲ್ಲಿ ಯಾರು ವಿನ್ ಆಗಿರ್ತಾರೆ, ಅವರು ಪ್ರತಿಯೊಬ್ಬರು ಆ ಲಿಂಕಲ್ಲಿ ಪುನಃ ರಿಜಿಸ್ಟರ್ ಆಗಬೇಕು. ಸ್ಟೇಟ್ ಈಗ ಡಿಸ್ಟಿಕಲ್ಲಿ ಆಗಿದ್ದಾರೆ, ಡಿಸ್ಟಿಕ್ ಇದು ಸ್ಪೋರ್ಟ್ಸ್ ಆದಮೇಲೆ ಸ್ಟೇಟ್ ಲಿಂಕಲ್ಲಿ ಅವರು ರಿಜಿಸ್ಟರ್ ಆಗಬೇಕು. ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟಕ್ಕೆ ಭಾಗವಹಿಸಲು ಒಂದು ನಿಯಮಾವಳಿ ಇದೆ, ಎಲ್ಲ ರೂಲ್ಸ್ ಇದೆ ಅದಕ್ಕೆ, ಯಾರು ಹೇಗೆ ಹೇಗೆ ಭಾಗವಹಿಸಬೇಕು ಅಂತ. ಸದರಿ ಕ್ರೀಡಾಕೂಟದಲ್ಲಿ ರಾಜ್ಯ ಸರ್ಕಾರದ ಎಲ್ಲ ಕಾಯಂ ನೌಕರರು ಭಾಗವಹಿಸಲು ಅರ್ಹರಾಗಿರ್ತಾರೆ. ಪ್ರಸ್ತುತ ಸಾಲಿನಿಂದ ಶಿಕ್ಷಣ ಇಲಾಖೆ, ಅಂದರೆ ಈ ಸಲ ಅಂತ, ಈ ಹಿಂದೆ ಇರಲಿಲ್ಲ, ಈ ಸಲದಿಂದ ಶಿಕ್ಷಣ ಇಲಾಖೆ ದೈಹಿಕ ಶಿಕ್ಷಕರು ಯಾರೆಲ್ಲ ಫಿಸಿಕಲ್ ಟೀಚರ್ಸ್ ಇದ್ದಾರೆ, ಅವರು ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶ ಇರ್ತದೆ ಈ ಸಲ. ಈ ಹಿಂದೆ ಇರಲಿಲ್ಲ, ಈ ಸಲ ಇದೆ. ಯಾವುದೇ ಇಲಾಖೆಯಲ್ಲಿ ಕ್ರೀಡಾ ಕೋಟದಡಿ ನೇಮಕವಾದ ನೌಕರರು ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶ ಇರಲಿಲ್ಲ. ಯಾರು ಸ್ಪೋರ್ಟ್ಸ್ ಕೋಟದಲ್ಲಿ ಬಂದಿರ್ತಾರೆ ಅವರಿಗೆ ಈ ಸ್ಪೋರ್ಟ್ಸಲ್ಲಿ ಅವಕಾಶ ಇರೋದಿಲ್ಲ. ಎಲ್ಲ ಕ್ರೀಡಾಪಟುಗಳು ಕ್ರೀಡೆಯಲ್ಲಿ ಭಾಗವಹಿಸಲು ಸಂಬಂಧಿಸಿದ ಇಲಾಖೆಯಿಂದ ನೀಡಿರುವ ಅಧಿಕೃತ ಗುರುತಿನ ಚೀಟಿ ಕಡ್ಡಾಯವಾಗಿದೆ. ಅಂದರೆ ಅವ್ರದ್ದು ID ಅದನ್ನ ಸಲ್ಲಿಸಬೇಕು. ಸಂಗೀತ, ನೃತ್ಯ ಮತ್ತು ಕಲಾ ಶಿಕ್ಷಕರು ಸಂಗೀತ, ನೃತ್ಯ ಮತ್ತು ಕರಕುಶಲ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅರ್ಹರಾಗಿರುವುದಿಲ್ಲ. ಯಾರೆಲ್ಲ ಅದರದ್ದು ಟೀಚರ್ಸ್ ಇರ್ತಾರೆ ಈ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ, ಆ ಸಂಗೀತ, ನೃತ್ಯ ಮತ್ತು ಟೀಚರ್ಸ್ ಅವರು ಭಾಗವಹಿಸಲು ಅವಕಾಶ ಇರೋದಿಲ್ಲ. ದಿನಗೂಲಿ ನೌಕರರು, ಅರೆಕಾಲಿಕ ನೌಕರರು, ಕ್ಷೇಮಾಭಿವೃದ್ಧಿ ನೌಕರರು, ಗುತ್ತಿಗೆ ನೌಕರರು, ನಿಗಮ ಮಂಡಳಿ ನೌಕರರು ಮತ್ತು ಇತರೆ ಕಾಯಂ ಅಲ್ಲದ ನೌಕರರು ಭಾಗವಹಿಸಲು ಅರ್ಹರಾಗಿರುವುದಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಸಮವಸ್ತ್ರ ವೃಂದಕ್ಕೆ ಪ್ರತ್ಯೇಕ ಕ್ರೀಡಾಕೂಟ ಇರುತ್ತೆ. ಅವರಿಗೊಂದು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಒಂದು ಸ್ಪೋರ್ಟ್ಸ್ ಇರ್ತದೆ. ಹಾಗಾಗಿ ಈ ಇಲಾಖೆಯ ಕಚೇರಿ ಹಾಗೂ ಲಿಪಿಕ ನೌಕರರು ಮಾತ್ರ, ಕಚೇರಿ ಸಿಬ್ಬಂದಿ ಮಾತ್ರ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶವಿರ್ತದೆ. ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಅಬಕಾರಿ, ಅರಣ್ಯ, ಅಗ್ನಿಶಾಮಕ ಇಲಾಖೆಗಳ ಕ್ರೀಡಾಕೂಟದಡಿ ನೇಮಕವಾದ ನೌಕರರು ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶ ಇರುವುದಿಲ್ಲ. ಟ್ರ್ಯಾಕ್ ಒಂದು ಟ್ರ್ಯಾಕ್ ಮತ್ತು ಎರಡು ಫೀಲ್ಡ್ ಅಥವಾ ಎರಡು ಟ್ರ್ಯಾಕ್ ಒಂದು ಫೀಲ್ಡ್ ಸೇರಿ ಒಟ್ಟು ಮೂರು ಆಟಗಳಿಗೆ ಮಾತ್ರ ಒಬ್ಬರಿಗೆ ಭಾಗವಹಿಸಲು ಅವಕಾಶ ಇರ್ತದೆ. 45 ವರ್ಷ ಮೇಲ್ಪಟ್ಟ ಸ್ಪರ್ಧಿಗಳು 45 ವರ್ಷ ಒಳಪಟ್ಟವರಿಗೆ ಇರುವ ಸ್ಪರ್ಧೆಗಳಿಗೆ ಸ್ವಂತ ಜವಾಬ್ದಾರಿ ಮೇಲೆ ಭಾಗವಹಿಸಬಹುದು. 45 ವರ್ಷ ಒಳಪಟ್ಟವರು 45 ವರ್ಷ ಮೇಲ್ಪಟ್ಟವರ ಜೊತೆಗೆ ಭಾಗವಹಿಸಲು ಅವಕಾಶ ಇದೆ. ಈಗ 45 ವರ್ಷ ಮೇಲ್ಪಟ್ಟವರು.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಪಿಡಿ ರಾಜೇಶ್, ಕಾರ್ಯದರ್ಶಿ ಪಿಜಿ ತ್ರಿಶೂಲ್, ಉಪಾಧ್ಯಕ್ಷ ಕೆಬಿ ಪ್ರಕಾಶ್, ರಾಜ್ಯ ಪರಿಷತ್ ಸದಸ್ಯ ಪಿಎಂ ಬಾಬು ಹಾಜರಿದ್ದರು.